ರೈತರ ಮನವಿಗೆ ಸ್ಪಂದಿಸಿದ ಸತೀಶ್ ಜಾರಕಿಹೊಳಿ. ಹೌದು, ಈ ವರ್ಷ ಬರಗಾಲದಿಂದ ಕೆಂಗೆಟ್ಟಿರುವ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದ ಬೆಳೆಗೆ ನೀರು ಇಲ್ಲದೆ ಪರದಾಡುತ್ತಿರುವ ರೈತರ ಮನವಿಗೆ ಸ್ಪಂದಿಸಿದ ಬಡವರ ಬಂಧು, ಶಿಕ್ಷಣ ಪ್ರೇಮಿ, ರೈತರ ಆಪತ್ಬಾಂಧವ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹುಣಶ್ಯಾಲ್ ಸತೀಶ್ ಶುಗರ್ ಫ್ಯಾಕ್ಟರಿ ವತಿಯಿಂದ ಯರನಾಳ ಬ್ಯಾರೇಜ್ಗೆ ಇನ್ನೂರು ಎಚ್ಪಿ ಮೂರು ಮೋಟರ್ಗಳನ್ನು ಕುಡಸಿದರಿಂದ ಯರಗಟ್ಟಿ, ಹೆಬ್ಬಾಳ್, ಕುರಣಿ, ಅರ್ಜುನವಾಡ್, ಇಂಗಳಗಿ ಗ್ರಾಮಗಳ ಸೇರಿದಂತೆ ಇನ್ನೂ ವಿವಿಧ ಗ್ರಾಮಗಳಿಗೆ ಹಿರಣ್ಯಕೇಶಿ ನದಿಗೆ ನೀರು ಬಿಡುವ ಮುಖಾಂತರ ಆಸರೆ ಆಗಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಾಂತೇಶ್ ಮಗದುಂ ಹಾಗೂ ಮಾಜಿ ಸಚಿವರು ಶಶಿಕಾಂತ್ ನಾಯಕ್ ಹೇಳಿದರು. ಈ ಸಮಯದಲ್ಲಿ ಈ ಹೆಬ್ಬಾಳ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ರೈತರು ಉಪಸ್ಥಿತರಿದ್ದರು.
ಸುಮಾರು ಸುಲ್ತಾನ್ಪುರದಿಂದ ಚಿಕ್ಕಾಲ್ಗುಡ್ಡದವರೆಗೆ ಬರುವಂಥ ಎಲ್ಲ ಹಳ್ಳಿಗಳಿಗೆ, ಉದಾಹರಣೆಯಾಗಿ ಹೊಸೂರಾಗಲಿ, ಇಂಗಳಿ ಆಗಲಿ, ಯರಗಟ್ಟಿ, ಯರ್ನಾಳ್, ಬಡ್ಕುಂದ್ರಿ, ಕುರ್ನಿ, ಚಿಕ್ಕಾಲ್ಗುಡ್ಡ, ಗೋಸ್ರಿ, ಅರ್ಜುನವಾಡ್, ಹೆಬ್ಬಾಳ್ ಈ ಮುಂತಾದ ಗ್ರಾಮಗಳಿಗೆ ಈ ಸುಮಾರು ಮೂರು ನಾಲ್ಕು ತಿಂಗಳಿಂದ ಹಿರಣ್ಯಕೇಶಿ ನದಿ ಬರಿದಾಗಿತ್ತು.
ನೀರ ಕುಣಿಸಿರು ಬಾಯ್ ನೀ ಬಾ.
ಆ ಎಲ್ಲ ರೈತರು ನಮಗೆ ನೀರು, ಜಮೀನುಗಳಿಗೆ ನೀರು ಹಾಯಿಸುವಂಥ ಒಂದು ವ್ಯವಸ್ಥೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಸತೀಶನ ಜಾರಕಿಹೊಳಿ ಅವರಿಗೂ ಹಾಗೂ ಈ ಕಾರ್ಯವನ್ನು ಭಾಳ ಯಶಸ್ವಿಯಾಗಿ ಪೂರೈಸಿದಂಥ ನಮ್ಮ ಹುಣಸಾಳ ಶುಗರ್ಸದ ಸಮಸ್ತ ಸಿಬ್ಬಂದಿ ವರ್ಗದವರಿಗೂ.
ಕೇವಲ ಒಂದು ತಿಂಗಳೊಳಗೆ ಮಾತು ಕೊಟ್ಟು ಅದನ್ನು ಸುಲ್ತಾನ್ಪುರ್ವರೆಗೆ ಹಿರಣ್ಯಕೇಶಿ ನದಿಯ ದಡದೊಳಗೆ ಬೇಸಿಗೆಗಾಲದಾಗ ಸುಮಾರು ಐದು ಆರು ತಿಂಗಳ ಯಾವ ಸಂದರ್ಭ ಕುಡಿಯಾಕ, ದನಗಳಿಗೆ ಕುಡಿಯಾಕ, ಜನರಿಗೆ ಕುಡಿಯಾಕ ಅಥವಾ ಏನಂತ ಹೇಳಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಅವರು ಜಾರಕಿಹೊಳಿ ಅವರ ಗಮನ ಸೆಳೀತಕ್ಕಂಥ ಕೆಲಸ ಮಾಡಿದ್ರು. ಅದ್ರ ಮುಂಚೆನೇ ಕೂಡ ಈ ಸ್ಟ್ರೈಕ್ ಮಾಡ್ತೀವಿ, ಇದೂನ್ವಾಡ, ಆಮೇಲೆ ಬಡ್ಕುಂದ್ರಿ, ಯರಗಟ್ಟಿ, ಯರ್ನಾಳ್ ಈ ಎಲ್ಲ ರೈತರು ಇವತ್ತು ಖುಷಿ ಅದಾರ. ನಾವು ರೈತ ಹಿತರಕ್ಷಣಾ ವೇದಿಕೆ ಮತ್ತು ವೈಯಕ್ತಿಕ ನನ್ನ ಪರವಾಗಿ ಕೂಡ ಮಾನ್ಯ ಸಚಿವರಿಗೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಈ ನೀರ ಹರಿಸಿದ್ದಕ್ಕೆ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ನಮ್ಮ ಭಾಗದ ಸಂಪೂರ್ಣ ನೀರಾವರಿ ವ್ಯವಸ್ಥೆನ ಅವ್ರು ಮಾಡಬೇಕು, ಇನ್ನೂ ಆಗ್ಬೇಕಂತಕ್ಕಂಥ ವಿನಂತಿಯನ್ನು ಕೂಡ.
ತಿಂಗಳ ಹಿಂದೆ ನಾವು hukkeri ತಾಲೂಕಾ ರೈತ ಹಿತರಕ್ಷಣಾ ವೇದಿಕೆಯಿಂದ ನಾವೊಂದು ಒಂದು ದಿವಸ ಆಂದೋಲನ ಕೈಗೊಂಡಿದ್ದೀವಿ. ಬಹಳ ವರ್ಷಗಳಿಂದ ನೆನೆಗುದಿ ಬಿದ್ದಿರ್ತಕ್ಕಂಥ ಹಿರಣ್ಯಕೇಶಿ ನದಿಯೇ ನೀರು ಬೇಸಿಗೆ ಕಾಲದಲ್ಲಿ ನೀರು ಇರುವುದಿಲ್ಲ. ನೀರು ಮಾಡೋ ಶಾಶ್ವತ ಕೆಲಸವನ್ನು ಮಾಡಿದ್ದಾರೆ. ಇನ್ನೂ ಕೂಡ ಅವರಲ್ಲಿ ವಿನಂತಿ ಇದೆ, ಈ ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ತಾವು ಮಾಡಿಕೊಡಬೇಕಂತ ಅವರಲ್ಲಿ ಎಲ್ಲ ರೈತರ ಪರವಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ ಇದ್ದೀವಿ.
ವರದಿ ಕಲ್ಲಪ್ಪ ಪಾಮನಾಯಿಕ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.